ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಕೀರ್ತೀಶ್ ಪೂಜಾರಿ ಕೋಟ. Karaavali Kathegalu YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾವಿವತ್ತು ಕಪಿಲೆ ಗೋ ಸಂರಕ್ಷಣಾ ಟ್ರಸ್ಟ್ ಬೀಜಾಡಿಗೆ ಬಂದಿದ್ದೇವೆ. ಬೀಜಾಡಿ ಮತ್ತು ಗೋಪಾಡಿ ನಡುವಿನ ಈ ಒಂದು ಕಪಿಲೆ ಗೋಶಾಲೆ, ಇಲ್ಲಿರುವಂತಹ ಒಂದಷ್ಟು ವಿಶೇಷತೆಗಳು ಅಂತ ಹೇಳಿದರೆ, ಭಾರತದಲ್ಲಿರುವಂತಹ ಈ ದೇಸಿ ತಳಿಗಳನ್ನು ಮಾತ್ರ ಇಲ್ಲಿ ಸಾಕುವಂತಹ ಕಾಯಕಲ್ಪವನ್ನು ಮಾಡ್ಕೊಂಡು ಬಂದಿರ್ತಾರೆ. ಮತ್ತು ಗೋವುಗಳಿಂದ ಬಂದಿರುವಂತಹ ಗೋಮೂತ್ರ ಆಗಿರ್ಬೋದು, ಸಗಣಿ ಆಗಿರ್ಬೋದು, ಆ ಗೋಮೂತ್ರ ಮತ್ತು ಸಗಣಿಯಿಂದ ಯಾವ್ಯಾವ ಒಂದು ಅಂಶಗಳನ್ನು, ಏನೇನು ವಸ್ತುಗಳನ್ನು ತಯಾರು ಮಾಡ್ಬೋದು ಅಂತ ಹೇಳಿ ಈ ಒಂದು ಕಪಿಲೆ ಗೋಶಾಲೆಯಲ್ಲಿ ತಯಾರು ಮಾಡಿರ್ತಾರೆ. ಆ ಯಾವ್ಯಾವ ವಸ್ತುಗಳನ್ನು ಅವರು ತಯಾರು ಮಾಡಿದ್ದಾರೆ ಅಂತ ಹೇಳಿ ನಾವು ನೋಡುವ. ಮತ್ತು ಇಲ್ಲಿ ಒಂದಷ್ಟು ವಿಶೇಷ ವಿಶಿಷ್ಟ ಜಾತಿ ಅಂದರೆ ಈ ಭಾರತದಲ್ಲಿರುವಂತಹ ದೇಸಿ ತಳಿಗಳನ್ನು ಮಾತ್ರ ಸಾಕ್ತಾ ಇದ್ದಾರೆ. ಇಲ್ಲಿಯ ಮಾಲಕರನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಯಾರೆಲ್ಲ ಈ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಒಂದಷ್ಟು ವೀಡಿಯೋಗಳನ್ನು ನಮಗೆ ಮಾಡಲಿಕ್ಕೆ ತುಂಬ ಖುಷಿಯಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂಥೇಳಿ ಮತ್ತೊಮ್ಮೆ ಕೇಳಿ. ವೀಕ್ಷಕರೇ ನಮಸ್ಕಾರ, ನಾವಿವತ್ತು ಕಪಿಲೆ ಗೋಶಾಲೆಗೆ ಬಂದಿದ್ದೇವೆ. ಈ ಗೋಶಾಲೆಯ ಮಾಲಕರನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಹೆಸರು?
ಕುಮಾರ್ ಎಸ್ ಕಾಂಚನ್ ಅಂತ ಹೇಳಿ.
ಕುಮಾರ್ ಎಸ್ ಕಾಂಚನ್ ರವರು ಎಷ್ಟು ವರ್ಷದಿಂದ ಈ ಕಾಯಕಲ್ಪವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ?
ನಾವು ಸಾಧಾರಣ 2017ರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ.
2017ರಲ್ಲಿ ಪ್ರಾರಂಭಗೊಳಿಸಿದ. ನಿಮಗೆ ಈ ಗೋವುಗಳನ್ನು ಸಾಕುವಂಥದ್ದು, ಈ ಗೋಶಾಲೆಯನ್ನು ನಿರ್ಮಾಣ ಮಾಡುವಂಥದ್ದು ಹೇಗೆ ಅದು ಮನಸ್ಸಿನಲ್ಲಿ ಬಂದಿರುವಂಥದ್ದು?
ಆ್ಯಕ್ಚುಲಿ ನಾನು ಕಂಪ್ಯೂಟರ್ ಪ್ರೊಫೆಷನಲ್ ಆಗಿದ್ದು, ಕಂಪ್ಯೂಟರ್ ಇಂಜಿನಿಯರ್ ಆಗಿದ್ದೆ. ಚಿಕ್ಕಮಗಳೂರಲ್ಲಿದ್ದೆ. ನನ್ನ ಓದ ಮುಗ್ದದ್ದಲ್ಲೇ ಇಲ್ಲಿ. ಬಾಂಬೆಯಲ್ಲಿ ಸ್ವಲ್ಪ ಟೈಮ್ ಕೆಲಸ ಮಾಡಿ ಚಿಕ್ಕಮಗಳೂರಲ್ಲಿದ್ದಾಗ ನನ್ನ ಸ್ವಲ್ಪ ಆಧ್ಯಾತ್ಮಿಕ ಫೀಲ್ಡಿಗೆ ಇಳಿದಾಗ ನನ್ನ ಗುರುಗಳು ಹೇಳಿದರು, ದೇಶೀಯ ಹಸುಗಳ ಅಳಿವಿನಂಚಲ್ಲಿದೆ, ನಾವು ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಅವೆಲ್ಲ ಭೂಪಟದಲ್ಲಿ ನೋಡ್ಲಿಕ್ಕೆ ಈಗ ನಾವೆಲ್ಲ ವಿದೇಶಿ ತಳಿ HF ಜೆರ್ಸಿಯನ್ನ ಮರಳಾಗಿದ್ದೇವೆ.
ಸಿಗ್ತದೆ. ಹೌದು, ಹಾಗಾಗಿ
ನಮ್ಗೆ ದೇಶಿ ತಳಿ ಯಾವ್ದಂತ ನಮ್ಗೆ ಗೊತ್ತೇ ಇಲ್ಲ, ಹೆಚ್ಚಿನವರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಹೌದು.
ಅದನ್ನು ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ಬೇಕಂತ ಹೇಳಿ
ಇಲ್ಲಿರುವಂತದ್ದು ಎಲ್ಲವೂ ಕೂಡ ದೇಸಿ ತಳಿನಾ?
ಎಲ್ಲ ದೇಶಿ ತಳಿನೇ.
ಓಕೆ, ನೀವು ಎಲ್ಲಿ ಕಲೆಕ್ಟ್ ಮಾಡ್ಕೊಂಡು ಬಂದಿರುವಂಥದ್ದು ಇಷ್ಟು?
ಇದನ್ನೆಲ್ಲ ನಾವು ಆಗ ಈಗ ಸ್ವಲ್ಪ ದೇಶಿ ಹಸುಗಳ ಬಗ್ಗೆ ಅರಿವಿದೆ. ನಾವು ನೋಡುವಾಗ ಅಲ್ಲಿ ಯಾರು ಯಾರು ಎಕ್ಸ್ಪ್ಲೇನ್ ಮಾಡಿ ದೇಶಿ ಹಸು ಅಂದ್ರೆ ಏನು ಗೊತ್ತಿಲ್ಲದೆ ಇರುವಂಥ ಕೂಡ ಇದ್. ನಾನು ನನ್ನ ಫ್ರೆಂಡ್ ಒಬ್ಬರು ಸೇರಿ ಮಧುಕರ್ ಅಂತ ಹೇಳಿ ಒಂದು ಮೂರ್ನಾಲ್ಕು ಜನ ನಾವು ಚಿಕ್ಕಮಗಳೂರು IT ಸೇರಿದವ್ರೆ.
ಓಕೆ ಓಕೆ
ನಾವು ಇಲ್ಲಿಂದ ಉತ್ತರ ಭಾರತ ಹೋಗಿ ಅಲ್ಲಿ ದೇಶಿ ಹಸು, ಪಂಚಗವ್ಯಗಳ ಇದು ಔಷಧಗಳನ್ನು ಮಾಡ್ತೇವೆ. ಇದರಿಂದ ಪಂಚಗವ್ಯಕ್ಕೆ ಸಂಬಂಧಪಟ್ಟಿದ್ದು ಯಾವ ಹಸು ಏನು, ಎಷ್ಟು ಹಾಲು ಜಾಸ್ತಿ ಕೊಡುತ್ತೆ, ಯಾವ್ಯಾವ್ದಿದೆ ತಿಳ್ಕೊಂಡು ನಾವು ಒಂದು 2 ವರ್ಷ ಆ ರೀತಿ ತಗೊಳ್ ಮಾಡುವ ಮೊದಲು 2 ವರ್ಷ ಅದನ್ನೆಲ್ಲ ತಿಳ್ಕೊಳ್ಳುವಂತ ಪ್ರಯತ್ನ
ಅಲ್ಲಿ ಎಲ್ಲವನ್ನ ತಿಳ್ಕೊಂಡು ಅಲ್ಲಿನ ತರಬೇತಿಯನ್ನ ಮಾಡಿಕೊಂಡು ಇಲ್ಲಿ ಬಂದಿರುವಂತದ್ದು.
ವೀಕ್ಷಕರೇ, ಇದೊಂದು ವಿಶೇಷ ತಳಿ. ಸರ್, ಈ ತಳಿ ಹೆಸರು?
ಪುಂಗನೂರು ಅಂತ ಹೇಳಿ.
ಪುಂಗನೂರು.
ಆಂಧ್ರ ಚಿತ್ತೂರಲ್ಲಿ ಇರುವಂತ ತಳಿ.
ಹಾ ಹಾ ಹಾ
ಇದು ಇವನು ಎತ್ತರ ಆಗುದು ಇಷ್ಟೇ. ಇಷ್ಟೇ ಎತ್ತರ ಆಗುದು ಇವನು.
ಓಕೆ, ಓ, ಇದು ಇಷ್ಟೇ ಎತ್ತರ ಆಗೋದು.
ಇವನ ಹೆಸರು ಸುಂದರ ಅಂತ.
<laughs>
ನಮ್ಮಲ್ಲಿ ಬಂದವರೆಲ್ಲ ಇವನನ್ನ ಜಾಸ್ತಿ ಇದು ಮಾಡೋದು. ತಿನ್ಲಿಕ್ಕೆ ಬಂದವರು ಬಾಳೆಹಣ್ಣೆಲ್ಲ ತಗೊಂಡ್ ಬರ್ತಾರೆ, ಇವನಿಗೆ ಫಸ್ಟ್ ಕೊಡು, ತಿಂದು ತಿಂದು.
ಹೌದಾ?
ಇವನು ಇಲ್ಲೇ ಇರ್ತಾನೆ.
ಓ, ಇದು ಇನ್ನೇನು ಹೈಟ್ ಆಗುದೇ ಇಲ್ಲ, ಒಂಚೂರು ಹೈಟ್ ಆಗುದಿಲ್ಲ.
ಇಷ್ಟೇ ಹೈಟ್ ಇದು.
ಉದ್ದ ದಪ್ಪ ಆಗ್ತದೆ ಸ್ವಲ್ಪ.
ಹೌದು, ಇಲ್ಲ, ಇದೇ ಇವನು ಇದೇ
ಇದೇ ಇದೇ ಆಕಾರ. ಸರ್, ಇದು ಕರು ಆಗ್ತದಾ?
ಹೌದು, ಕರು ಆಗ್ತದೆ.
ಕರು ಆಗ್ತದಾ? ಇದು ಬೆಲೆ ಇದೆ, ತುಂಬಾ ಬೆಲೆ ಇದೆ ಇದಕ್ಕೆ.
ಇದಕ್ಕೀಗ ಸಾಧಾರಣ ಬಿಳಿ ಇದೆಲ್ಲ 1 ಲಕ್ಷದಿಂದ 2-3 ಲಕ್ಷ ರೂಪಾಯಿ ತನಕ ಇದೆ.
ಅಂದ್ರೆ ಇದ್ರಲ್ಲಿ ವೈಟ್ ಬಂದ್ರೆ?
ವೈಟ್ ಬಂದ್ರೆ ಹಾಗೆಲ್ಲ ಇದೆ, ಡಾಟ್ಸ್ ಎಲ್ಲ ಬಂದ್ರೆ.
ಒಂದರಿಂದ ಎರಡು
ರೇರ್ ಬ್ರೀಡ್ ಅಂತ ಹೇಳಿದ್ರೆ ಇದು ಅತ್ಯಂತ ಅವನತಿ ಅಂಚಿನಲ್ಲಿರೋದು.
ಓಕೆ ಓಕೆ
ಹೇಗೆ ನಮ್ಮ ಮಲೆನಾಡು ಗಿಡ್ಡ ಕೂಡ ಮುಂದೊಂದಿನ ಇದೇ ವ್ಯಾಲಿಗೆ ಹೋಗುವ ಚಾನ್ಸ್ ಇದೆ. ಅಂದ್ರೆ ಮಲೆನಾಡು ಗಿಡ್ಡನು ರೇರ್ ಆಗ್ತಾ ಇದೆ. ಎಲ್ಲ ಕ್ರಾಸ್ ಬ್ರೀಡ್ ಆಗಿ ಆಗಿ ನಮ್ಮಲ್ಲಿರುವಂತ ಮಲೆನಾಡು ಗಿಡ್ಡ ಆಲ್ಮೋಸ್ಟ್ ಹೋಗಿದೆ. ಈಗ ನಮ್ಗೆ ಸಿರ್ಸಿ, ಸಿದ್ದಾಪುರ, ಸ್ವಲ್ಪ ಘಟ್ಟದ ಆ ಕಡೆ, ಕೊಪ್ಪ ಆ ಕಡೆಯಲ್ಲಿ ಮಲೆನಾಡು ಗಿಡ್ಡ ಇದೆ.
ಓಕೆ ಓಕೆ
ಮಲೆನಾಡು ಗಿಡ್ಡನ್ನು ಉಳಿಸ್ಕೊಂಡಿದ್ರೆ ಅದು ಉಳಿದಂತ ಹಸುಗಳಿಗೂ ಇದೇ ರೇಟ್ ಬರುವ ಚಾನ್ಸಸ್ ಇದೆ.
ಇದಕ್ಕೆ ಫುಡ್ ಎಂತ ಸರ್ ಇದು?
ಫುಡ್ ಎಲ್ಲ ನಾವೇ ಮಾಡಿ ಹಾಕುದಿಲ್ಲ, ನಾವು ರೆಡಿಮೇಡ್ ಫುಡ್ ತರುವುದಿಲ್ಲ. ಅದರಲ್ಲಿ ಯೂರಿಯಾ ಮತ್ತೆ ಇದಿದೆ ಅಂತ ಹೇಳಿ.
ಅಲ್ಲ, ಇದೇನಿದು ನೆರಗಡಲೆ ಬೀಜ?
ಬೀಜ, ಸಿಪ್ಪೆ, ಹಿಂಡಿ, ಶೇಂಗಾ ಹಿಂಡಿ, ಇದ್ರ
ಇದೇನು ಸರ್?
ಜೋಳದ ಪುಡಿ ಇದೆಲ್ಲ.
ಅಡಿಕೆದ ಇದು?
ಅಡಿಕೆದು ಇದು ಫೈಬರ್ ಕಂಟೆಂಟ್ಸ್ ಇರ್ತದೆ.
ಓಕೆ ಓಕೆ ಹಾ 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 ವೀಕ್ಷಕರೇ, ನಾನಂತೂ ಇದೇ ಪ್ರಥಮ ಬಾರಿಗೆ ಈ ಈ ತಳಿಯನ್ನು ನೋಡ್ತಾ ಇದ್ದೇನೆ.
ಅಡಿಕೆ ಹಾಳೆದು ಪುಡಿ.
ಈ ತಳಿ ಹೆಸರೇನು ಸರ್?
ಪುಂಗನೂರು.
ಪುಂಗನೂರು ತಳಿ. ಇದು ವೈಟ್ ಕಲರ್ ಬಂದರೆ ಇದರಲ್ಲಿ ಇದಕ್ಕೆ ತುಂಬ ಬೆಲೆ ಇದೆ. ಒಂದರಿಂದ ಒಂದು 2-3 ಲಕ್ಷ ರೂಪಾಯಿ ಬೆಲೆ ಬಾಳುವಂಥದ್ದು. ಈ ಹಸುವನ್ನ ಮನೆ ಒಳಗಡೆ ಸಾಕ್ಬೋದು, ಆ ಥರ ಕಾಣಿಸ್ತದೆ ಇದು, ಅಲ್ಲ?
ಅದೇ.
ಅಷ್ಟು ಚಂದ ಇದೆ ಇದು.
ಪುಂಗನೂರು ತುಂಬಾ ಇದು ನೋಡಿ, ಐಬ್ರೋ ಮತ್ತೆ ಇದು ಕಾಮಧೇನು.
ಓಕೆ ಓಕೆ ಎಲ್ಲಿಂದ ತಂದಿರುವಂಥದ್ದು ನೀವು?
ಇದರಲ್ಲಿ. ಇದು ಪಂಜಾಬ್ ರಾಠಿ.
ಪಂಜಾಬಿಂದ ಬಂದಿರುವಂಥದ್ದು ಇದು. ಅಲ್ಲ ಸರ್, ಇದು ಹೇಗೆ ಪಂಜಾಬಿಂದ ನೀವು ತರ್ತೀರಿ ಅಂತ?
ಲಾರಿಯಲ್ಲಿ.
ಲಾರಿಯಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಂಡು ಇಲ್ಲಿಗೆ ತಗೊಂಡು
ಹೌದು, ಅದು ಒಂದು ಇದರದ್ದೇ ಗೋಸಾಕಣೆ ಮಾಡುವಂಥದ್ದು ಸ್ಪೆಷಲ್ ಲಾರಿ ಇದೆ. ಅದರಲ್ಲಿ ಒಂದು ಇದರಲ್ಲಿ ಏಳು ಮಾತ್ರ ಹಾಕ್ಲಿಕ್ಕೆ ಇರೋದು.
ಹೆಂಗರುನ ಇದು?
ಇದು ದನ.
ದನ, ಹೆಣ್ಣು.
ಇದೆಲ್ಲ ದನ, ಇದಿಷ್ಟು ದನನೇ.
ಇದು
ಇವನು ಗಂಡು, ಇವನು ಶಂಭು ಅಂತ ಹೇಳಿ, ನಂದಿ.
ಹೆಸರೇನಿದ್ರು?
ನಂದಿ, ನಂದಿ ನಂದಿ, ಇದು ಶಂಭು ಅಂತ ಹೇಳಿ.
ಶಂಭು ಅಂತ ಹೇಳಿ.
ಇಲ್ಲ ಸುಬ್ರೆ.
ಸರ್, ಇದೇನು ಮಾಡಲ್ವಾ?
ಏನ್ ಮಾಡುದಿಲ್ಲ.
ಗುದ್ದುದಿಲ್ಲ?
ಇಲ್ಲ.
ಪಾಪದ?
ಬರೀ ಪಾಪದ ಬಾಬು.
ಇದು ಎಷ್ಟು ವರ್ಷ ಆಯ್ತು ನಿಮ್ಮಲ್ಲಿಗೆ ಬಂದು?
ಇವನು ಬಂದು 5 ವರ್ಷ ಆಯ್ತು.
5 ವರ್ಷ ಆಯ್ತಾ?
4 ವರ್ಷ ಆಯ್ತು.
4 ವರ್ಷ ಆಯ್ತಾ ಸರ್? ಇದಕ್ಕೆ ನಾನು ಕೇಳಬೇಕು, ಈಗ ಇದನ್ನು ಹೇಳಿದ್ರಲ್ಲ ಈ ಶಂಭು ಅಂತ ಹೇಳಿ, ಇದು ಗುಡ್ಡ ಅಂದ್ರೆ ಗಂಡು.
ಗಂಡು.
ಇದನ್ನ ಈಗ ಕ್ರಾಸಿಂಗ್ ಅಂದ್ರೆ
ಕ್ರಾಸಿಂಗ್ ಯೂಸ್ ಮಾಡೋದು ನಾವು.
ನಮಗೆ ಕರು ಹುಟ್ಲಿಕ್ಕೆ ಇದನ್ನು ಯೂಸ್ ಮಾಡ್ತೀರಾ?
ಹೌದು.
ಹೌದು, ಇದನ್ನೇ ಯೂಸ್ ಮಾಡುವಂಥದ್ದು. ಇದರಿಂದ ಹುಟ್ಟಿರುವಂಥ ಕರು ಯಾವುದಾದ್ರೂ ಇದೆಯಾ?
ಇಲ್ಲ, ಇದೆಲ್ಲ ಒಂದೇ ಹೆಚ್ಚಿನ ಕರು.
ಓ, ಇದೆಲ್ಲ ಇದು ಇವಂದೇ ಹುಟ್ಟಿದ್ದದಾ? ಹೋ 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 ಹೋ. ಇದು ಸ್ವಲ್ಪ ಇದ್ರ ತರಾನೇ ಇದೆ. ಅಲ್ವಾ ಸರ್?
ಇವನು ಬೋಲ.
ಹೆಸರಿಟ್ಟಾಯ್ತು ನೀವೀಗ ಹುಟ್ಟುವಾಗಲೇ ಹೆಸರಿಡ್ತೀರಿ.
Date, time.
<laughs> Bola ಅಂದ್ರೆ?
ಭೋಲೆನಾಥ್.
ಬೋಲೆನಾಥ್ ಅಂತನಾ?
ಇವಳ ಹೆಸರು ಲಕ್ಷ್ಮಿ ಅಂತ ಹೇಳಿ.
ಲಕ್ಷ್ಮಿ ಅಂತ ಹೇಳಿ.
ರಾಟಿ ಇದಕ್ಕೆ ಸೇರಿದವಳು.
ಓಕೆ.
ಲಾಸ್ಟ್ ಟೈಮ್ ಕುಂದಾಪುರದಲ್ಲಿ ನಗು ಪ್ಯಾಲೇಸ್ ಅಲ್ಲಿ ಗೋಪೂಜೆಗೆ ತಗೊಂಡು ಹೋದಾಗ ಬೊಮ್ಮಾಯಿ ಅವರು ಮತ್ತೆ ಯಡಿಯೂರಪ್ಪ ಅವರು ಇವಳಿಗೆ ಪೂಜೆ ಮಾಡಿದ್ರು.
ಕರ್ಕೊಂಡು ತಗೊಂಡೋಗಿ ಪೂಜೆ ಮಾಡಿದ್ರು.
ಅದನ್ನ ಪೇಪರ್. ಇವನು ಶಂಭು ಅಂತ ಹೇಳಿ ನಂದಿ, ತುಂಬಾ ಶಾಂತ ಸ್ವಭಾವದವನು.
ಅದು ನಾನು ಕೇಳ್ಬೇಕು.
ಒಂದ್ ಮಕ್ಕಳು ಬೇಕಿದ್ರು ಕೂಡ ಕರ್ಕೊಂಡು ಬರ್ಬೋದು.
ನಾನು ನಿಮ್ಮ ಹತ್ರ ಕೇಳ್ಬೇಕು, ನೀವು ಎಷ್ಟು ಹಣ ಕೊಟ್ಟಿದ್ದನ್ನು ತಗೊಂಡ್ಬಂದ್ರಿ ಅಂತ ಹೇಳಿ.
ಇವನಿಗೆ ನಾವು ಆಗ 1,30,000 ರೂಪಾಯಿನ ಕೊಟ್ಟಿದ್ವಿ.
1,30,000 ರೂಪಾಯಿ ಕೊಟ್ಟು ತಗೊಂಡ್ಬಂದಿರುವಂತದ್ದ?
ಈ ಬ್ರೀಡ್
ಎಲ್ಲಿ ಸರ್?
8ರಿಂದ 10 ಲಕ್ಷ ರೂಪಾಯಿಗೆಲ್ಲ ಸೇಲ್ ಆಗುತ್ತೆ. ಒಳ್ಳೆ ಬ್ರೀಡ್.
ಒಳ್ಳೆ ಇನ್ನು
ಸಿಮನ್ ಇದಕ್ಕೆ ಕಲೆಕ್ಷನ್ಗೆ ಹೋಗುತ್ತೆ.
ಓಕೆ, ಇದಲ್ಲ, ಇದು ಎಲ್ಲಿಂದ ತಗೊಂಬಂದಿರೋದು?
ಇದು ಪಂಜಾಬ್, ಹರಿಯಾಣ.
ಇದು ಪಂಜಾಬದಿಂದನೇ. ಓಹೋ, ಮುಗ್ಧತೆ ಇದು ತುಂಬಾ ಪಾಪದಲ್ಲ ಸರ್ ಇದು?
ಇವಳು ಗೀರ್.
ಗೀರಾ? ಇವರು ಎಷ್ಟು ಲೀಟರ್ ಹಾಲು ಕೊಡ್ತಾರೆ?
ಸತ್ಯಭಾಮ ಅಂತೇಳಿ ಇವಳ ಹೆಸರು. ಇವಳ 10 ಲೀಟರ್ ಆಸ್ಪಾಸ್, 10ರಿಂದ 12 ಲೀಟರ್.
10-12 ಲೀಟರ್ ಹಾಲು ಕೊಡ್ತದೆ. ಡೈಲಿ ಒಂದು ನಿಮ್ಮ ಈ ಒಂದು ಗೋಶಾಲೆಯಲ್ಲಿ ಎಷ್ಟು ಲೀಟರ್ ಹಾಲು?
ಒಂದು 60ರಿಂದ 70 ಲೀಟರ್ ಬರುತ್ತೆ.
ಡೈಲಿ ಒಂದು 60ರಿಂದ 70.
ಫುಲ್ ಮಿಲ್ಕಿಂಗ್ ಇದ್ದಾಗ.
ಹೌದು.
ಈಗ ಬತ್ತಿದೆ, ಈಗ ನಾವು ಇದಕ್ಕೆ ಸರಿಯಾಗಿ ಇಡ್ತೇವೆ.
ಓಕೆ ಸರ್, ನಾನು ನಿಮ್ಮ ಹತ್ರ ಕೇಳಬೇಕು, ಈಗ ಇಷ್ಟೊಂದು ಚೆನ್ನಾಗಿ ನೀವು ಇದೆಲ್ಲ ಹಸುಗಳನ್ನು ನೋಡ್ಕೊಳ್ತಿದ್ದೀರಿ, ನಿಮಗೆ ಖರ್ಚು ದುಡ್ಡು ಒಂದಿಷ್ಟು ಖರ್ಚು ಜಾಸ್ತಿ ಬರ್ತದೆ ಅಲ್ವಾ ಸರ್? ಯಾವತ್ತೂ ಅದ್ರ ಲಾಭ ಇಲ್ಲ.
ಕೊಡೋದು 10 ದನ ಆದ್ರೆ ನಾವು ಸಾಕುದು 50 ದನ.
50 ದನ ಇದೆ ಅದೇ.
ನಮ್ಮ ಅಂದ್ರೆ ಕಮಿಟ್ಮೆಂಟ್, ಗಂಡು ಕರು, ವಯಸ್ಸಾದ ದನ, ಇದನ್ನೆಲ್ಲ ನಾವು ಸಾಕ್ಬೇಕನ್ನೋದು ಕಮಿಟ್ಮೆಂಟ್.
Okay sir.
ಇಲ್ಲಿ ಕಾವೇರಿ ಅಂತೇಳಿ ನೀವು ಅಲ್ಲಿ ಬರುವಾಗ ನಿಮ್ಮ ಗಾಡಿಯಲ್ಲಿ ನಿಂತಿದ್ಲು.
ಹೌದು, ಅಲ್ಲಿ ಅಲ್ಲಿ ಇದೆ.
ಅವಳಿಗೆ ಹುಷಾರಿಲ್ಲದೆ ಅವಳಿಗೆ ಸಾಧಾರಣ 2 ವರ್ಷ ಮಲ್ಗೆ ಇದ್ಲು ಅವಳಿಗೆ.
ಅದನ್ನ ನೀವು ನೋಡ್ಕೊಳ್ತೀರಿ?
ಹೌದು. ಹಾಗೆ ಒಂದ್ ಎರಡು ಮೂರು ಮೂರ್ನಾಲ್ಕು ವಯಸ್ಸಾದ ದನ ಎಲ್ಲ ಇತ್ತು, ಅದು ಹೋಗಿ ತೀರಿ ಹೋಯ್ತಲ್ಲ.
ತೀರಿ ಹೋದ್ರೆ ಇಲ್ಲಿ ಹುಗಿತೀರಾ?
ಹೌದು.
ಇಲ್ಲೇ ಹುಗಿತೀರಿ. ಓಕೆ. ಈ ಕೆಲವೊಂದ್ ಕಡೆ ಈ ದನಗಳಿಗೆ ವಯಸ್ಸಾದ್ಮೇಲೆ ಅವ್ರಿಗೆ ನೋಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಬೇರೆ ಕಡೆ ಇದ್ ಮಾಡ್ತಾರೆ ಅವ್ರನ್ನ.
ಹೌದು, ಅಂದ್ರೆ ನೋಡ್ಕೊಳ್ಬೇಕಂದ್ರೆ ಗೋಮಯ ಗೋಮೂತ್ರದಿಂದ ನಾವು ಇದು ಮಾಡ್ಬೋದು, ಅದು ಮುಂದೆ ಹೇಳ್ತೇನೆ. ವ್ಯಾಲ್ಯೂ ಎಡಿಷನ್ ಹೇಗೆ ಮಾಡ್ಕೊಳ್ಬಹುದು ಅಂತ ಹೇಳಿ.
ಓಕೆ. ಹಾ, ಈಗ ಗೊಡ್ಡು ದನಗಳನ್ನು ಕೂಡ ನಾವು ಇಟ್ಕೊಂಡು ಅದು ಗೋಮಯ ಮತ್ತೆ
ನಾನು ಕಲ್ತಿದ್ದು ಗೋವಿಜ್ಞಾನ ಅನುಸಂಧಾನ ಕೇಂದ್ರ ಅಂತ ಹೇಳಿ ನಾಗ್ಪುರದಲ್ಲಿದೆ.
ಓಕೆ.
ಯಾರೇ ಆದ್ರೂ ಕೂಡ ಅಲ್ಲಿ 500 ರೂಪಾಯಿಗೆ ನಿಮಗೆ ಒಂದು ತಿಂಗಳ ಟ್ರೈನಿಂಗ್ ಕೊಡ್ತಾರೆ.
ಬರೀ 500
ಇಚ್ಛೆ ಇದ್ದಲ್ಲಿ, ಹಾ, ಇಚ್ಛೆ ಇದ್ದಲ್ಲಿ 6 ತಿಂಗಳು ಅಲ್ಲಿ ಇದ್ದು ಸೇವೆ ಮಾಡಿ ಬೇರೆ ಕಲ್ತ್ಕೊಂಡು ಬರ್ಬೋದು. ಅಲ್ಲಿ ನಾಗ್ಪುರದಲ್ಲಿ.
ನೀವು ಹೇಳಿದ್ದು? ನಾಗ್ಪುರದಲ್ಲಿ.
ಹಾ, ಅಲ್ಲಿ 700 ದನಗಳಿದೆ. ಹಾಲಿನಿಂದಲ್ಲ, 700 ದನನ, 700 ದನ ಸಾಧಾರಣ 100 ಜನರಿಗೆ ಸಾಕ್ತಾ ಇದೆ. ಖಾಲಿ ಗೋಮಯ ಗೋಮೂತ್ರದಿಂದ. ಅಲ್ಲಿ ಹಸುವಿನ ಗೋಮಯದಿಂದ ಎರೆಹುಳು ಗೊಬ್ಬರ ಇದೆಲ್ಲ ಮಾಡ್ತಾರೆ.
ಮಾಡ್ತಾರೆ.
ಅರ್ಕ ತಯಾರು ಮಾಡ್ತಾರೆ. 1 ಲೀಟರ್ ಅರ್ಕಕ್ಕೆ 350 ರೂಪಾಯಿ ಮಾಡ್ತಾರೆ. ದಿನಕ್ಕೆ 150 ಲೀಟರ್ ಅರ್ಕ ತಯಾರಾಗುತ್ತೆ ಅಲ್ಲಿ.
ಓಕೆ.
ಅದರದ್ದೇ ಒಂದು 50,000 ರೂಪಾಯಿ ಇನ್ಕಮ್ ಬರುತ್ತೆ ಅಲ್ಲಿ.
ಓಹೋ ಹೋ.
10,000 ರೂಪಾಯಿಂದ 1 ಲಕ್ಷ ರೂಪಾಯಿ ತಗೊಂಡು ಸಮ್ಮ ಕೊಡುವ ಡಾಕ್ಟರ್ ಇದೆ ಅಲ್ಲಿ, ರಿಸರ್ಚ್ ನಡೀತಾ ಇದೆ.
ಓಕೆ.
ಗೋ ಇದ್ರ ಬಗ್ಗೆ.
ಗೋವಿಂದ ಇದ್ರ ಬಗ್ಗೆ.
ಅದರಿಂದ ನಮ್ಮ ಗೋ ಆಧಾರಿತ ಕೃಷಿಗೆ ಗೋಮಯ ಗೋಮೂತ್ರ ಬೇಕು, ರಾಸಾಯನಿಕ ಗೊಬ್ಬರ ಹಾಕ್ಬೇಕಂತಿಲ್ಲ. ಇದ್ರದ್ದು ಗೋಮಯ ಗೋಮೂತ್ರ ಯೂಸ್ ಮಾಡ್ಕೊಂಡು ಜೀವಾಮೃತ ಮಾಡಿದ್ರೆ ಎಷ್ಟೋ ಏಕರ್ಸ್ ಅನ್ನ ಎರಡು ಹಸುವಿನಿಂದ ನಾವು ಗೊಬ್ಬರ ಇದು ಮಾಡ್ಬೋದು. ವಿದೌಟ್ ರಾಸಾಯನಿಕ ಗೊಬ್ಬರ ಇಲ್ಲದೆ ಬೆಳಿಬಹುದು.
ಅಲ್ಲ,
ನಮ್ಮಲ್ಲಿ ಅರಿವಿಲ್ಲ ಜೀವಾಮೃತದ ಬಗ್ಗೆ.
ನಿಮ್ಗೆ ನಿಮ್ಮ ಈ ಗೋಶಾಲೆಗೆ ಬೇರೆ ಯಾರಾದರೂ ಸಪೋರ್ಟ್ ಮಾಡ್ತಾರಾ ಸರ್? ಹೊರಗಿನ ಯಾರಾದ್ರು ದಾನಿಗಳು?
ಹುಲ್ಲಿಗೆ ನಾವು ಕೇಳ್ತೇವೆ. ಈಗ ಹುಲ್ಲು ಸಿಗುವ ಟೈಮಲ್ಲಿ ನಮಗೆ ಜನತಾ ಫಿಶ್ ಮಿಲ್ ಅವರು ಸಾಧಾರಣ ವರ್ಷಕ್ಕೊಂದು 200 ರೋಲ್ ಆಗುವಷ್ಟು ಹುಲ್ಲಿ ಡೊನೇಷನ್.
ಹುಲ್ಲು ಕೊಡ್ತಾರೆ, ಪ್ರತಿ ವರ್ಷ ಕೊಡ್ತಾರಾ?
ಮತ್ತೆ ಕೆಲವರು ಗೋ ಭಕ್ತರಿದ್ದಾರೆ, ಅವ್ರು ನನ್ನ ಲೆಕ್ಕದಲ್ಲಿ ಒಂದು 5 ರೋಲ್, ನನ್ನ ಲೆಕ್ಕದಲ್ಲಿ 2 ರೋಲ್. ಈಗ ಹುಲ್ಲು ತಗೊಳ್ಳೋ ಸೀಸನ್ ಅಲ್ಲಿ ನಮಗೆ ಸಪೋರ್ಟ್ ಮಾಡ್ತಾರೆ.
ಒಣ ಹುಲ್ಲು ಮಾತ್ರನಾ ಅಥವಾ
ಒಣ ಹುಲ್ಲು? ಒಣ ಹುಲ್ಲು ಮಾತ್ರ. ಒಣ ಹುಲ್ಲು ನಮಗೆ 2500 ರೋಲ್ ಹುಲ್ಲು ಬೇಕಾಗುತ್ತೆ ಈಗ ಕೊಯ್ಲಾಗುವಾಗ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೇವೆ ಸ್ವಲ್ಪ.
ಪ್ರತಿ ವರ್ಷ. ನೀವೇ ಪರ್ಚೇಸ್ ಮಾಡ್ತೀರಿ ಮತ್ತೆ ಹೀಗೆ ಕೊಡುವವರೆಲ್ಲ ಕೊಡ್ತಾರೆ. ಸರ್, ಇಲ್ಲಿ ಯಾವ ಯಾವ ತಳಿಗಳೆಲ್ಲ ಇದೆ?
ನಮ್ಮಲ್ಲಿ ಸಾಯಿವಾಲ್ ಇದೆ, ಗೀರ್ ಇದೆ, ಪುಂಗನೂರ್ ಇದೆ, ಮಲ್ನಾಡ್ ಗಿಡ್ಡ ಇದೆ, ರಾಠಿ ಇದೆ.
ಓಕೆ. ಈ ನಾರ್ಮಲ್ ಈಗ ನಮ್ಮ ಇತರರ ಮನೆಯಲ್ಲೆಲ್ಲ ಸಾಕ್ತಾರಲ್ಲ, ಆ ಥರ ಒಂದು ಹಸು ಇಲ್ಲಿ ಇಲ್ಲ.
HF Jersey ಇಲ್ಲಿ ನಮ್ಮಲ್ಲ ಇದರಲ್ಲಿದೆ. ನಮ್ಮಲ್ಲಿ ದೇಶಿ ಹಸುಗಳು ಉಳಿದಿರುವುದು ಈಗ 28 ತಳಿ ಮಾತ್ರ. ಆ 28 ತಳಿಯಲ್ಲಿ ನಮ್ಮಲ್ಲಿ 5 ತಳಿ ಇದೆ.
5.
HF Jersey ನಮ್ಮ ತಳಿಯಲ್ಲ, ಅದು ವಿದೇಶಿ ತಳಿ, ಮ್ಯೂಟೇಷನ್ ಮಾಡಿ.
ಬಟ್ ಹಾಲಿಗೋಸ್ಕರ?
ಹಾಲಿಗೋಸ್ಕರ, ಬೀಫ್ ಮಾಂಸಕ್ಕೋಸ್ಕರ.
ಅದನ್ನ ಸಾಕು.
ಬೀಫ್ ನಾವು ಇವತ್ತು ಇದು ಮಾಡ್ತೇವಲ್ಲ, ಎಲ್ಲರ ಮನೆಯಲ್ಲಿ ಇರೋದು cross breed, HF cross breed ಅಥವಾ ಜೆರ್ಸಿ ಕ್ರಾಸ್ ಬ್ರೀಡ್ ಇಲ್ಲ HF Jersey. ಅದನ್ನ ಮಾಡಿರೋದು ಬೀಫ್ ಮತ್ತೆ ಹಾಲಿಗೋಸ್ಕರ. It just like biotech milking machine ಇದ್ದಾಗ ನಿಮ್ಗೆ ಈಚೆ ಸರಿ ತಿನ್ಲಿಕ್ಕೆ ಹಾಕಿ ಅದು ಆ ಕಡೆ ಒಂದು 15, 20, 30 ಲೀಟರ್ ತನಕ ಹಾಲು ಕೊಡುತ್ತೆ. ಬಟ್ ಆ ಹಾಲು ಮನುಷ್ಯನ ಆರೋಗ್ಯಕ್ಕೆ ಮಾರಕ ಅಂತ ಹೇಳಿ ಇದು ಹೇಳುತ್ತೆ.
HF ತಳಿಯಿಂದ.
HF ಮತ್ತೆ ಜೆರ್ಸಿ ಹಾಲು. ಅದನ್ನ ನಮ್ಗೆ ಗೊತ್ತಿಲ್ಲ ಅಂದ್ರೆ ಕೀತ್ ವುಡ್ಫೋರ್ಡ್ ಅನ್ನುವ ನ್ಯೂಜಿಲ್ಯಾಂಡ್ ವಿಜ್ಞಾನಿ ಒಬ್ಬ 1997 98 ಅಲ್ಲಿ ಒಂದು ಬುಕ್ ಬರೀತಾನೆ, ಡೆವಿಲ್ ಇನ್ ಮಿಲ್ಕ್ ಅಂತ ಹೇಳಿ. ಅಲ್ಲಿ ತನಕ ನಾವು ಬೆಳ್ಳಗಿದ್ದೆಲ್ಲ ಹಾಲು ಅಂತಾನೆ ತಿಳ್ಕೊಂಡಿದ್ವಿ. ಅದಾದ ನಂತರ ಅವ್ನ ಬುಕ್ ಪಬ್ಲಿಷ್ ಆದ ನಂತರ ಸಾಕಷ್ಟು ರಿಸರ್ಚ್ ಆಗಿದೆ. HF Jersey ಹಾಲಲ್ಲಿ BCM7 ಇದೆ, ಬೀಟಾ ಕ್ಯಾಸಮಾರ್ಫಿನ್ ಅಂತ ಹೇಳಿ. ಆ 7 ಚೈನ್ ಹ್ಯೂಮನ್ ಬಾಡಿಯಲ್ಲಿ ಡೈಜೆಸ್ಟ್ ಆಗೋದಿಲ್ಲ. ಅದರಿಂದ ಮನುಷ್ಯನಿಗೆ ಹೃದಯದ ಕಾಯಿಲೆ, ಟೈಪ್ 2 ಡಯಾಬಿಟಿಸ್ ಅಥವಾ ಸ್ಥೂಲ ಶರೀರ ಇದಾಗುವುದು ಅದೆಲ್ಲ ಬರ್ತದೆ ಅಂತ ಹೇಳಿ ರಿಸರ್ಚ್.
ಅದೆಲ್ಲ ಬರ್ತದೆ ಅಂತ. ಈ ನಮ್ಮ
ಇದು ಆಕ್ಚುಲಿ ಇದು ನಾವು ನಮ್ಮ ಭಾರತೀಯ ಮೂಲ ತಳಿ, ಇದ್ರ ಜೊತೆನೆ ನಾವು ಬೆಳೆದವರು.
ಓಕೆ, ನಮ್ಮ
ನಾವು ಹೇಗೆ ಸಮುದ್ರ ಪುರಾಣ, ಸಮುದ್ರ ಮಂಥನ ಆಗುವಾಗ ಹುಟ್ಟಿದ್ದು ಕಾಮಧೇನು ಕಲ್ಪವೃಕ್ಷ ಅಂತೇಳಿ. ಇವು ಕಾಮಧೇನುವಿಗೆ ಸೇರಿದಂತ ಹಸುಗಳು. ಇದರಲ್ಲಿ ಎಲ್ಲ ದೇಶೀಯ ಹಸುಗಳ ವಿಶೇಷ ಅಂದ್ರೆ ಭುಜ ಇರುತ್ತೆ. ಭುಜದಲ್ಲಿ ಸೂರ್ಯಕೇತು ನಾಡಿ ಅಂತಿದೆ. ಅದು ಈ ನಮ್ಮ ದೇಶೀಯ ಹಸುಗಳು ಬಿಸಿಲಲ್ಲಿ ಬಿಟ್ಟಾಗ ಸೂರ್ಯನಿಂದ ಬರುವ ಸುವರ್ಣ ಕ್ಷಾರವನ್ನು ಹೀರಿ ಅದು ಆ ಸುವರ್ಣದ ಕ್ಷಾರದ ಅಂಶವನ್ನ ತನ್ನ ಹಾಲು, ಗೋಮಯ, ಗೋಮೂತ್ರ ಇದರಲ್ಲಿ ಕೊಡುತ್ತೆ. ಅದರಲ್ಲಿ ವಿಶೇಷವಾದಂಥ ತರಂಗಗಳು, ವಿಶೇಷವಾದ ಶಕ್ತಿಗಳ ಇದರಲ್ಲಿದೆ.
ಹೀರಿಕೊಂಡು ಅದರಿಂದ ನಮ್ಗೆ ಕೊಡ್ತದೆ ಅಂತ ಹೇಳಿ.
ಸ್ವರ್ಣದ ಅಂಶ ಹಾಲಲ್ಲಿದೆ.
ಸುವರ್ಣ ನಮ್ಮ ಬೌದ್ಧಿಕ ಬೆಳವಣಿಗೆಯನ್ನು ಮಕ್ಕಳಲ್ಲಿ ಜಾಸ್ತಿ ಮಾಡುತ್ತೆ, ಬ್ರೈನ್ ನ್ಯೂರಾನ್ಸ್ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಿಂದಿನ ಋಷಿಮುನಿಗಳೆಲ್ಲ ಆ ಜ್ಞಾನ ಗೋವಿನ ಮಹತ್ವ ಕೂಡ ಉಂಟು. ನಾವು ಗೋಮಾತೆ ಅಂತ ಯಾಕೆ ಕರಿತಾರೆ? ತಾಯಿ ಎದೆ ಹಾಲು ಕುಡಿಯೋದು ಬಿಟ್ಟ ನಂತರ ಎರಡನೇ ಕುಡಿಯೋದು ಗೋವಿನ ಹಾಲು.
ಕುಡಿಯೋದು ಗೋವಿನ ಹಾಲು.
ನಾವು ಈ ಗೋವಿನ ಗೋಮಾತೆ ಸ್ಥಾನವನ್ನು HF Jersey ಕೊಡ್ಲಿಕ್ಕೆ ಆಗೋದಿಲ್ಲ.
ಕರೆಕ್ಟ್.
ಅದು ಹೇಳ್ತಾರೆ ಹಂದಿಯ DN genetical ಮತ್ತು UK, US, Switzerland ಹಸುಗೆ ಮ್ಯೂಟೇಷನ್ ಮಾಡಿ HF ಮತ್ತು ಜೆರ್ಸಿ ಮಾಡಿದರು. ಅದರಲ್ಲಿ ಈ BCM 7 ಅನ್ನೋದಿರುತ್ತೆ. ಆ BCM 7 ಮನುಷ್ಯನ ಇದಕ್ಕೆ ಮಾರಕ ಅಂತ ಹೇಳಿ. ಇನ್ನೊಂದು ಹೇಳಿದರೆ, ನಮ್ಮದಿಗೆ HF Jersey ಮಾಡುವಾಗ ಹಾರ್ಮೋನು, ಆಕ್ಸಿಟೋಸಿನ್, ಯೂರಿಯಾ ಇದ್ದಂಥ ಇದನ್ನು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಹಿಂದೆಲ್ಲ ಮಕ್ಕಳು ದೊಡ್ಡವರಾಗ್ತಿದ್ದು PUC ಅಥವಾ SLC ಹೋಗೋ ಪ್ರಾಯದಲ್ಲಿ.
ಪ್ರಾಯದಲ್ಲಿ.
ಇವತ್ತು ಹೆಣ್ಮಕ್ಳು ದೊಡ್ಡವರಾಗ್ತಿದ್ದು 4-5ನೇ ಕ್ಲಾಸಲ್ಲಿ ದೊಡ್ಡವರಾಗ್ತಾ ಇದ್ದಾರೆ. ಇದು ನಮ್ಮ ದುರಂತ. ನಾನು ಸುಮಾರು ಸಂಘ ಸಂಸ್ಥೆಗಳೆಲ್ಲ ಹೋದಾಗ ಹೇಳ್ತೇನೆ, ಫುಡ್ಡಿಂದಾನೆ. ಅದರಲ್ಲಿ ಹಾರ್ಮೋನ್ ಹಾಕಿದಾಗ, ಅಂದ್ರೆ HF Jersey ಒಂದು ಕರು 2.5 ವರ್ಷಕ್ಕೆ ಹೀಟಿ ಬರುತ್ತೆ.
ಓ, ಇದು 2.5 ವರ್ಷಕ್ಕೆ?
ನಮ್ಮ ದೇಶಿ ಹಸು ಬರುವುದು 5 ವರ್ಷಕ್ಕೆ.
ಹಾ ಹಾ ಹಾ
ನಮ್ದು ಇದು 15 ಕರುಗಳ ತನಕ ಹಾಕ್ತೆ. ನಾನು ಉತ್ತರ ಭಾರತಕ್ಕೆ ಹೋದಾಗ 21ನೇ ಕರು ಹಾಕಿ ಒಂದು ಗೀರು ಇನ್ನೂ ಹಾಲು ಕೊಡ್ತಾ ಇದೆ.
ಓಕೆ ಓಕೆ ಹಾ
ಆದ್ರೆ HF ಜರ್ಸಿಲಿ 6 ಕರು ಆದ ತಕ್ಷಣ ಅದಕ್ಕೆ ವಯಸ್ಸಾಗಿ ಬಿಡುತ್ತೆ, ಸ್ಲಾಟರ್ ಹೌಸಿಗೆ ಕೊಡ್ತಾರೆ.
ಹೌದು, ಗೊತ್ತಾಯ್ತು. ನೀವು ಹೇಳಿದಾಗೆ HF ಅನ್ನುವಂಥದ್ದು ಅತಿಯಾದ ಹಾಲು ಕೊಡುವಂಥದ್ದು, ತದನಂತರದ ಮಾಂಸಕ್ಕೆ ಉಪಯೋಗ ಆಗುವಂಥದ್ದು.
ನಮ್ಮ ಅದಕ್ಕೋಸ್ಕರ
ಇದೆಲ್ಲವೂ ಕೂಡ ದೀರ್ಘ ಅಂದ್ರೆ ತುಂಬಾ ವರ್ಷದ ತನಕ ನಮ್ಮ ಗೀರ್ ಆಗಿರ್ಬೋದು, ಭಾರತೀಯ ದೇಸಿ ತಳಿಗಳೆಲ್ಲವೂ ಬರ್ತದೆ ಅಂತ ಹೇಳಿ.
28 ತಳಿಗಳಿದೆ.
ಹೌದು, ಓಕೆ.
ನಮ್ಮಲ್ಲಿ ಕರ್ನಾಟಕದ ಮೇಲೆ ಮಲೆನಾಡು ಗಿಡ್ಡ ಅಥವಾ ಕರಾವಳಿ ಗಿಡ್ಡ ಅಂತ ಹೇಳ್ತಾರೆ, ಇನ್ನೊಂದು ಮಲಬಾರ್ ಗಿಡ್ಡ ಅಂತ ಹೇಳ್ತಾರೆ.
ಹೌದು, ಗೊತ್ತಾಯ್ತು.
ನಮ್ಮ ಘಟ್ಟದ ಮೇಲೆ ಹೋದ್ರೆ ಹಳ್ಳಿಕಾರ ಅಮೃತ್ ಮಹಲ್, ಅಮೃತ್ ಮಹಲ್ ಎತ್ತಿನ ಗಾಡಿ ಬೆಳ್ಳಗಿರುವಂತ ದೊಡ್ಡ ಎತ್ತು. ಮೈಸೂರು ಸೈನ್ಯದಲ್ಲಿ ಕೆಲಸ ಮಾಡ್ತಿದ್ದವು ಎತ್ತುಗಳು. ಸ್ವಲ್ಪ ಜವಾರಿ, ಬೆಳಗಾವಿ ಹುಬ್ಳಿಯಲ್ಲಿ ಜವಾರಿ ಎತ್ತುಗಳು.
ನೀವೀಗ ಇದಿಷ್ಟನ್ನ ಹೊರತುಪಡಿಸಿ ಬೇರೆ ಬೇರೆ ತಳಿಗಳನ್ನೆಲ್ಲ ತರುವಂತ ಪ್ರಯತ್ನ ಮಾಡ್ಲಿಲ್ವಾ ಸರ್?
ಕಾಂಕ್ರೇಜ್ ಅಂದ್ರೆ ನಮ್ಗೇನಾಗುತ್ತೆ, ಒಂದೊಂದು ಜಾತಿ ಇಟ್ಕೊಂಡಾಗ ಒಂದೊಂದು ಜಾತಿ ಬುಲ್ಲನ್ನ ಇಟ್ಕೊಳ್ಬೇಕು.
ಹಾ ಹಾ ಕ್ರಾಸಿಂಗ್ ಮಾಡ್ಲಿಕ್ಕೆ.
ನಮ್ಗೆ ಇಲ್ಲಿ ಲಿಮಿಟೆಡ್ ಲಿಮಿಟೆಡ್ ಸ್ಪೇಸ್ ಇರೋದ್ರಿಂದ ನಾ ಈ ರೀತಿ ಪ್ರಯತ್ನ ಮಾಡೋದೇ ನಮ್ಗೆ ಕಷ್ಟ ಆಗಿದೆ. ಇನ್ನು ಉದ್ದೇಶ ಇದೆ, ಮುಂದೊಂದು ದಿನ ಎಲ್ಲ ಒಂದೊಂದು ದನ ಒಂದೊಂದು ಕಾಂಕ್ರೇಜ್ ಅನ್ನ ತರ್ಬೇಕಂತ.
ಹೌದು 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 ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ನಮ್ದು ನಾವು ಗೋವಿಗಾಗಿ ಮೇವು ಎನ್ನುವಂಥ ಕಾರ್ಯಕ್ರಮವನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅದು ನಾನು ಹೇಳುವಂಥದ್ದು, ಇದನ್ನ ಮೇಂಟೈನ್ ಮಾಡಿಸುವಂಥದ್ದು ತುಂಬಾ ಕಷ್ಟ. ಈಗ ನೋಡ್ಲಿಕ್ಕೆ ನಾವು ಬಂದು ನೋಡ್ತೀವಿ, ಮಾತಾಡ್ತೀವಿ, ಹೋಗ್ತೀವಿ.
ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು ಇಲ್ಲಿ. ಪ್ರೀತಿ ಭಕ್ತಿ ಇದ್ರೆ ಮಾತ್ರ ಆಗುತ್ತೆ.
ಪ್ರತಿ ದಿನವೂ ಇಲ್ಲಿರುವಂಥದ್ದು ಅಂದ್ರೆ ಕಷ್ಟ.
ಹಣಕಾಸಿನ ಇದರಿಂದ ಮಾಡಿದಾಗ ರನ್ ಮಾಡೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ, ಕಷ್ಟ. ವೀಕ್ಷಕರೇ, ಕುಮಾರ್ ಎಸ್ ಕಾಂಚನ್ ರವರ ಹತ್ರ ಗೋವಿನ ಒಂದಷ್ಟು ಉಪಯುಕ್ತ ಮಾಹಿತಿಯನ್ನು ನಾವು ತಿಳ್ಕೊಳ್ತಾ ಇದ್ದೀವಿ. ಯಾವ ಯಾವ ತಳಿಗಳಿದೆ ಮತ್ತು ಇವರು ಗೋಶಾಲೆಯನ್ನು ಹೇಗೆ ನಡ್ಸ್ಕೊಂಡು ಬಂದರು ಅಂತ ರೀತಿ ನೀತಿಯನ್ನು ನಾವು ಕೇಳಿದ್ವಿ. ಈಗ ಗೋವಿನ ಗೋಮೂತ್ರದಿಂದ, ಗೋವಿನ ಸಗಣಿಯಿಂದ ಯಾವ್ಯಾವ ಐಟಮ್ಗಳನ್ನು ತಯಾರು ಮಾಡಿದ್ದಾರೆ ಮತ್ತು ಆ ತಯಾರು ಮಾಡಿದ ಐಟಮ್ಗಳು ಮನುಷ್ಯನ ದೇಹಾರೋಗ್ಯಕ್ಕೆ ಅದೆಷ್ಟು ಉಪಯುಕ್ತ ಎನ್ನುವಂಥ ಮಾಹಿತಿಯನ್ನು ಈಗ ಕುಮಾರ್ ಎಸ್ ಕಾಂಚನ್ ರವರ ಹತ್ರ ನಾವು ಕೇಳುವ. ಸರ್, ಇದು?
ಇದು ಗೋಮಯ ದೀಪ ಅಂತ ಹೇಳಿ ಸಗಣಿ ಮತ್ತೆ ಬೇರೆ ಹರ್ಬ್ಸ್ ಅನ್ನ ಯೂಸ್ ಮಾಡಿಕೊಂಡು ಮಾಡಿರೋದು. ಇದು ದೀಪಾವಳಿ ಟೈಮಲ್ಲಿ ಜಾಸ್ತಿ ಮೂವ್ಮೆಂಟ್ ಅಲ್ಲಿ ಹೋಗುತ್ತೆ ನಮ್ಗೆ ಗೋಮಯ ದೀಪ.
ಓಕೆ ಓಕೆ ಇದು ದೀಪಾವಳಿಗೆ ನಾವು ಇದಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪ ಹಚ್ಚುವಂಥದ್ದು.
ಹೌದು ಹೌದು.
ವೀಕ್ಷಕರೇ, ಇದು ಬಹಳ ಸುಂದರವಾಗಿದೆ ನೋಡಿ. ನನಗೆ ಇದನ್ನ ನೋಡಿದ್ರೆ ಖುಷಿ ಆಯ್ತು. ಅಂದ್ರೆ ಇದು ಉರಿದೋಗುತ್ತೆ ಸರ್? ಇದು ಇದು ಉರಿದೋಗುತ್ತೆ, ಎಣ್ಣೆ ಜೊತೆನೆ ಉರಿದೋಗುತ್ತೆ.
ಉರಿದೋಗುತ್ತೆ.
ಆಮೇಲೆ ಸರ್?
ಇದು ಗೋಮಯ, ಇದು ಧೂಪವತ್ತಿ ಅಂತ ಹೇಳಿ.
ಗೋವಿನ ಸಗಣಿ.
ಗೋವಿನ ಸಗಣಿ ಮತ್ತೆ ಭದ್ರಮುಷ್ಟಿ, ಜಟಾಮಾನ್ಸಿ, ತುಪ್ಪ, ಕರ್ಪೂರ ಕಚೋರಿ ಇದೆಲ್ಲ ಹಾಕಿ ಮಾಡಿರ್ತೇವೆ. ಇದರಲ್ಲಿ ಒಂದೊಂದು ಹೇಳಿದ್ರೆ ದೇವರಿಗೂ ಆಗುತ್ತೆ, ನೆಗೆಟಿವ್ ಎನರ್ಜಿ ಇದ್ರೆ ಮನೆ ಅದು ಹೋಗುತ್ತೆ. ಇನ್ನೊಂದಂತ ಹೇಳಿದ್ರೆ ಇದು ಸೊಳ್ಳೆಯನ್ನು ಕೂಡ ಓಡಿ ಹೋಗುತ್ತೆ.
ಈಗ ನಾವು ಮನೆಯಲ್ಲಿ ಸೊಳ್ಳೆ ಓಡಿಸ್ಲಿಕ್ಕೆ ಆ ಸೊಳ್ಳೆ ಬತ್ತಿ ಇಡ್ತೀವಿ, ಅದು ತುಂಬಾ ಎಫೆಕ್ಟ್ ಅಂತ ಸರ್.
ಅದ್ರ ಬದಲಿ ಇದು ತುಂಬಾ ಒಳ್ಳೇದು.
ಇದು ತುಂಬಾ ಒಳ್ಳೇದು.
ಗೋಮಯ ಸಗಣಿ ಒಣಸಿ ಇದ್ ಮಾಡಿದಾಗ ಆಕ್ಸಿಜನ್ ಬಿಡುಗಡೆ ಆಗುತ್ತೆ ಇದ್ರಲ್ಲಿ.
ವೀಕ್ಷಕರೇ, ಇದನ್ನ ನೋಟ್ ಮಾಡ್ಕೊಳ್ಳಿ, ಕಪಿಲೆ ಧೂಪದ ಬತ್ತಿ ಅಂತ ಇರ್ತದೆ ಸರ್. ಇದು ಎಲ್ಲಿ ಸಿಗ್ತದೆ ನಿಮ್ಮ ಐಟಮ್ ಎಲ್ಲ?
ನಮ್ದು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಹೆಚ್ಚಿನವರು.
ಇಲ್ಲೇ ಬಂದು
ಕುಂದಾಪುರದಲ್ಲಿ ಕೃಷ್ಣ ಮೆಡಿಕಲ್ ಅಲ್ಲಿ ಇದೆ.
ವೀಕ್ಷಕರೇ, ಕುಂದಾಪುರದ ಕೃಷ್ಣ ಮೆಡಿಕಲ್ ಅಲ್ಲಿ ಕಪಿಲೆ ಅವರ ಎಲ್ಲ ಐಟಮ್ ಸಿಗ್ತದೆ. ಈಗ ನಾನು ಎಲ್ಲ ಐಟಮ್ ಬಗ್ಗೆ ಅವರು ವಿವರಣೆ ಪಡ್ಕೊಳ್ತೇನೆ. ಧೂಪದ ಬತ್ತಿ ಅವ್ರು ಹೇಳಿದ್ರಲ್ಲ, ಈ ಧೂಪದ ಬತ್ತಿಯು ಕೂಡ ಅಲ್ಲೇ ಸಿಗ್ತದೆ ಸರ್. ಮತ್ತೆ?
ಇದು ದಂತಮಂಜನ್ ಅಂತ ಹೇಳಿ. ಗೋಮಯ ಭಸ್ಮ, ಗೋಮಯ ಸುಟ್ಟು ಮಾಡಿದಂಥ ಭಸ್ಮ, ಅರಿಶಿನ, ಶುಂಠಿ, ಕರ್ಪೂರ, ಪಚ್ಚಕರ್ಪೂರ, ಕಡೆಗೆ ಸ್ವರ್ಣಗೈರಿಕ, ಇದೆಲ್ಲ ಹಾಕಿ ಇನ್ನೊಂದು ಇದು ಲವಣಗಳನ್ನು ಯೂಸ್ ಮಾಡ್ತೇವೆ ಕೆಲವೊಂದು.
ಯಾವುದಕ್ಕೆ ಸರ್ ಇದು?
ಇದು ದಂತಮಂಜನ್, ಹಲ್ ತಿಕ್ಲಿಕ್ಕೆ.
ಹಲ್ ತಿಕ್ಲಿಕ್ಕೆ.
ಹಲ್ ತಿಕ್ಲಿಕ್ಕೆ.
ಸರ್, ಯಾರು ಸ್ವದೇಶಿ ವಸ್ತುಗಳನ್ನ ಯೂಸ್ ಮಾಡುವಂಥದ್ದು ಬಾರಿ ಕಮ್ಮಿ. ನಾವು ಈ ತರ ಮಾಹಿತಿಗಳನ್ನ ಕೊಟ್ರೆ ಆದ್ರೂ ಇನ್ ಮುಂದೆ ಯೂಸ್ ಮಾಡ್ತಾರ ಅಂತ ಹೇಳಿ.
ಯೂಸ್ ಮಾಡಿದಾಗ ಒಂದಷ್ಟು ಗೋಶಾಲೆಗಳು ಉಳಿತದೆ, ನಮ್ಮ ಹೆಲ್ತಿಗೂ ಒಳ್ಳೇದಾಗುತ್ತೆ.
ಒಳ್ಳೇದಾಗ್ತದೆ, ಹೌದು.
ಇನ್ನು ಇದು ಗೋಮಯ ಅರ್ಕ. ಇದಕ್ಕೆ ಅಮೆರಿಕನ್ 7 ಪೇಟೆಂಟ್ ಆಗಿದೆ. ಕ್ಯಾನ್ಸರ್ ಗುಣ ಮಾಡುವ ಶಕ್ತಿ ಇದಕ್ಕಿದೆ. ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಈಗ ಜೆನೆಟಿಕ್ಸ್ ಮೇಲೆ DNA ಸಂಬಂಧಪಟ್ಟ, ಜೆನೆಟಿಕ್ಸ್ ಸಂಬಂಧಪಟ್ಟ ಕಾಯಿಲೆಯನ್ನು ಸರಿ ಮಾಡುತ್ತೆ.
ನಾವು ನೋಡಿದಾಗೆ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ತಾಯಿಯ ತಾಯಿ, ನಮ್ಮ ಅಜ್ಜಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಕೈಯಲ್ಲಿ ಹೀಗೆ ಹಿಡಿದು ಗೋಮೂತ್ರವನ್ನ ಕುಡಿತಾರೆ.
ಫ್ರೆಶ್ ಗೋಮೂತ್ರವನ್ನ ಇವತ್ತು ಕುಡಿಬಹುದು.
ಕುಡಿತಾರೆ, ಕುಡಿತಾರೆ.
ನಾರ್ತ್ ಅಲ್ಲಿ ತುಂಬಾ ಜನ ಕುಡಿತಾರೆ.
ತುಂಬಾ ಜನ ಕುಡಿತಾರೆ.
ಎಲ್ಲ ಜಾಸ್ತಿ ಮಾಡ್ಲಿಕ್ಕೆ.
Okay sir.
ಇದು ಗೋಮಯ ಗೋ ಫಿನೈಲ್ ಅಂತ ಹೇಳಿ.
ಗೋವಿನ ಫಿನೈಲ್ ಕೂಡ ಮಾಡಿದ್ದೀರಾ ಸರ್?
ಅಂದ್ರೆ ಇದರಲ್ಲಿ ಗೋಮೂತ್ರ ಅಟ್ಲೀಸ್ಟ್ ನಮ್ಮಲ್ಲಿ ಮೊದಲೆಲ್ಲ ಎಲ್ಲರ ಮನೆಯಲ್ಲೂ ಗೋವುಗಳಿತ್ತು, ಎಲ್ಲರ ಮನೆಯಲ್ಲೂ ಸಗಣಿ ಹಾಕಿ ಸಾರಿಸ್ತಿದ್ರು ಮನೆಯನ್ನ. ಗೋಮೂತ್ರನ ಇದ್ ಮಾಡ್ಲಿಕ್ಕೆ ಸಿಂಪಡಣೆ ಮಾಡ್ತಿದ್ರು. ಎಲ್ಲೂ ದೇಶಿ ಹಸುಗಳಿಲ್ಲ. ಗೋಮಯ ಭಸ್ಮದ ಇದನ್ನ ಮಾಡಿರುವಂತ.
ಇದೆಲ್ಲ ಸೋಪು.
ಸೋಪು. ಇದು ಕಾರ್ಬನ್ ಸೋಪ್ ಅಂತ ಹೇಳಿ ಗೋಮಯ ಭಸ್ಮ ಯೂಸ್ ಮಾಡ್ತೇವೆ. ಅದೇ ರೀತಿ ಇದು ಗೋಧೂಳಿ ಗೋಮಯ ಸೋಪ್ ಅಂತ, ಗೋಮಯ ಸೊರಸ ತೆಂಗಿನೆಣ್ಣೆಯನ್ನ ಹಾಕಿ ಮಾಡಿರ್ತೇವೆ. ಇದು ಗೋಧೂಳಿ ಸೋಪ್ ಅಂತ ಹೇಳಿ, ಮಿಲ್ಕ್ ಸೋಪ್ ಅದು.
ಅಂದ್ರೆ ಸೌಂದರ್ಯಕ್ಕೆ.
ಸೌಂದರ್ಯ.
ವೀಕ್ಷಕರೇ, ನಮಗೆ ಪಂಚಗವ್ಯದಿಂದ ಏನೇನು ಮಾಡ್ತಾರೆ ಅನ್ನುವಂಥ ಮಾಹಿತಿಯೇ ಇಲ್ಲ. ಈ ದನನ ಗೋಮೂತ್ರವನ್ನು ನಾವು ಚೆಲ್ತೀವಿ, ಸಗಣಿಯನ್ನು ಬಿಸಾಡ್ತೀವಿ. ನಮಗೆ ಗೊತ್ತಿರುವಂಥದ್ದು ಒಂದೇ, ಯಾವುದಕ್ಕೆ ಸರ್? ತೆಂಗಿನ ಕಟ್ಟಿ ಹಾಕುವಂಥದ್ದು, ಈ ಗದ್ದೆಗೆ ಹಾಕುವಂಥದ್ದು.
ಖಾಲಿ ಗೊಬ್ಬರ ಮಾತ್ರ.
ಗೊಬ್ಬರ ಮಾತ್ರ ನಮ್ಮ ತಲೆಯಲ್ಲಿರುವಂಥದ್ದು, ಗೊಬ್ಬರ ಮಾತ್ರ ಅಂಥೇಳಿ. ಬಟ್ ಒಂದು ದನದಿಂದ ಅದು ಹಾಲು ಕೊಡಲಿ ಹಾಲು ಕೊಡದೇನೆ ಇರಲಿ, ಆ ದನದಿಂದ ಎಷ್ಟು ವಸ್ತುಗಳನ್ನು ನಾವು ತಯಾರು ಮಾಡ್ಬೋದು ಅಂತ ಇವತ್ತು ನಾವು ಕಪಿಲೆ ಗೋಶಾಲೆಯಲ್ಲಿ ತಿಳ್ಕೊ. ಸರ್, ಇದು ಎಷ್ಟು ವರ್ಷದ ದನ ಸರ್ ಇದು?
ಇವಳಿಗೆ ಆಕ್ಚುಲಿ ವಯಸ್ಸಾಗಿಲ್ಲ ಜಾಸ್ತಿ.
ಓಕೆ.
ಇವಳಿಗೆ ಏಟಾಗಿ ಮಲ್ಲಿಗೆ ಇದ್ದಿಲ್ಲ, ಸಾಧಾರಣ 1.5 ವರ್ಷ ಮಲ್ಲಿಗೆ ಇದ್ದಿದ್ರು.
ಓಕೆ.
ನಮ್ಮ ರಾಮಚಂದ್ರ ಆಚಾರ್ಯ ಕೋಟದವರು.
ಓಕೆ.
ಅದಕ್ಕೆ ಗೋಣಿಚೀಲ ಇದು ಮಾಡಿ ಎತ್ತಲಿಕ್ಕೆ ಬಿಡ್ಲಿಕ್ಕೆ ಮಾಡ್ಲಿಕ್ಕೆ ಸಾಧಾರಣ 1.5 ವರ್ಷ ನಾವು ಅದೇ ಕುಸ್ತಿ ಮಾಡ್ತಿದ್ವಿ.
ಎಷ್ಟು ವರ್ಷ
ಒಂದು ಎತ್ತಲಿಕ್ಕೆ ಬಿಡ್ಲಿಕ್ಕೆ ಆ ರೀತಿ ಮಾಡಿದ್ವಿ.
ನಾಲ್ಕು ಕೋಲ್ ಬಿಡ್ಲಿಕ್ಕೆ ಮಾಡಿದ್ರಾ?
1.5 ಸುಮಾರು ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ಇದಾಗ್ಲಿಲ್ಲ. ಸ್ಪೈನಿಗೆ ಇಂಜೆಕ್ಷನ್ ಕೊಟ್ಟು ಕೆಳಗಡೆ ನರ ಹೋಗಿದೆ, ಇದಾಗಿದೆ, ಇದು ಬದುಕುದಿಲ್ಲ ಅಂತ ಹೇಳಿ ನಮ್ಗೆ ನೋಡ್ಲಿಕ್ಕೆ ಹಿಂಸೆ ಆಗ್ತಿತ್ತು ಇವಳನ್ನ. ಇವಳ ಹೆಸರು ಕಾವೇರಿ ಅಂತ ಹೇಳಿ. ಏ ಯಾಕೆ ಗುದ್ದುದು?
ಕಾವೇರಿ ಅಂತನಾ?
ಹಾ.
ಓಕೆ.
ಇವಳು ದೇವರ ಸ್ವರೂಪದ ರೀತಿಯ ದನ ಇದೆ ಇವಳು.
ಮತ್ತೆ ಹೇಗೆ ಸರಿ ಆಯ್ತು ಸರ್ ಇದು?
ಇದನ್ನು ಹೇಗೆ ಮಾಡ್ತಾರೆ ನಮ್ಗೆ ಸಾಕಾಗಿ ಯಾರು ಹೇಳಿದರು ದೇವರಿಗೆ ಏನಾದರೂ ಇದು ಮಾಡ್ಕೊಂಡು. ನಾನು ನಂಬಿದ್ದು ದೇವಿ ಉಪಾಸಕ ನಾನು. ಒಂದು ಸಪ್ತಶತಿ ಪಾರಾಯಣ ಇವಳ ಹೆಸರಲ್ಲಿ 3 ಪಾರಾಯಣ ಮಾಡಿದ್ವಿ ಇಲ್ಲಿ.
ಓಕೆ, ಇಲ್ಲೇ ಮಾಡಿದ್ದ?
ಇಲ್ಲೇ ಮಾಡಿದ್ದು, ಗೋಶಾಲೆಯಲ್ಲಿ ಇವಳ ಹೆಸರಲ್ಲೇ ಮಾಡಿದ್ದು. ಮೂರನೇ ಪಾರಾಯಣ ಆದ ದಿನ ಇವಳು ಆಶ್ಚರ್ಯಕರ ರೀತಿಯಲ್ಲಿ ಆ ದಿನ ಎದ್ದು ನಿಂತಿದ್ಲು. ಆ ದಿನದಿಂದ ಎದ್ದು ನಿಂತು ಇವಳದ್ದು ಫ್ರೀ ಟೈಮ್ ಇವಳಿಗೆ. ಅವಳು ಮನ್ಸಾದಾಗ ಒಳ ಬರೋದು, ಮನ್ಸಾದಾಗ ಹೋಗೋದು.
ಹಾ ಹಾ ಬಿಟ್ಟಿರುವಂಥದ್ದು ತುಂಬಾ ಪಾಪದಲ್ಲ ಸರ್ ಇದು? ಈಗ ಮೊದಲು ಕರುವೆಲ್ಲ ಹಾಕಿತ್ತು ಸರ್ ಇದು?
ಕರು ಹಾಕಿತ್ತು.
ಹೌದಾ?
ಹೌದು.
ಓಹೋ, ಈಗ ಇದು ಮಾಡ್ತಾ ಇಲ್ಲ ನೀವಲ್ಲ, ಸರಿ ಆಗ್ಲಿ ಅಂತ ಹೇಳಿ.
ಇಲ್ಲ, ಅವಳು ಫ್ರೀ ಬರ್ಡ್. ಅವಳಿಗೆ ಅವಳದ್ದೇನು ಎಕ್ಸ್ಪೆಕ್ಟೇಷನ್ ಏನಿಲ್ಲ.
ಏನಿಲ್ಲ, ಆರಾಮಾಗಿ ಅವಳು ಇಲ್ಲಿ ತಿರ್ಕೊಂಡಿರ್ಲಿ.
ಖುಷಿಯಲ್ಲಾಗಿ ಅವಳು ಇದ್ರೆ ಆಯ್ತು ನಮ್ಗೆ. ಅವಳು ನೋಡೋದೇ ಖುಷಿ. ಇಲ್ಲಿ ಮನೆಯವರೆಲ್ಲರೂ ಮೇಲ್ ಬರಲಿಲ್ಲ ಅಂತ ಹೇಳ್ರೆ ಇವಳಿಗೆ ಸ್ಪೆಷಲ್ ಆಗಿ ಇಟ್ಟಿರ್ತಾರೆ ಬೆಳಿಗ್ಗೆ.
ಹೌದಾ?
ಮನೆಗೆ ಹೋಗಿ ಮನೆ ಹತ್ರ ಹೋಗಿ ಅಲ್ಲೆಲ್ಲ ತಿಂದ್ಕೊಂಡು.
ಒಂದು ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು ಸರ್ ಇದು?
ಇವಳಿಗೆ ನಾವು ಅಲ್ಲಿ ನೋಡುವಾಗ 4 4 ಅಂತ ಹೇಳಿದ್ರೆ 5, ಒಂದು 12, 11, 12 ವರ್ಷ ಆಯಿತು.
ಒಂದು ದನ, ಒಂದು ಯಾವುದೇ ದನ ಆಗಲಿ, HF ಆಗಿರ್ಬೋದು, ಗೀರಾಗಿ ದೇಸಿ ತಳಿಗಳಾಗಿರ್ಬೋದು, ಎಷ್ಟು ವರ್ಷ ಬದುಕ್ತದೆ?
ಇದು ದೇಶಿ ತಳಿದ ಆಯುಷ್ ಜಾಸ್ತಿ. HFಗೆ 6 ವರ್ಷ, 6 ಕರುವಾದ ನಂತರ ವಯಸ್ಸಾಗಿರುತ್ತೆ, ಅದೊಂದು 8-10 ವರ್ಷ ಬದುಕೋದು.
ಇದು ದೇಸಿ ತಳಿ ಒಂದು
ಇದಾರೆ 15 ಕರು ಹಾಕಿದ್ರೆ ಮತ್ತೆ 5 ವರ್ಷ, ಒಂದು 18-20 ವರ್ಷ
ಬದುಕ್ತದೆ. ಒಂದು 15 ಕರು ಹಾಕುವಷ್ಟು ತಾಕತ್ತಿರ್ತದೆ. ಇದು ಬಹಳ ಮುಖ್ಯ ವಿಚಾರ. ಈ ದನ ತುಂಬ ಅನಾರೋಗ್ಯದಿಂದ ಬಳಲ್ತಿರುವಾಗ ನಮ್ಮ ಕೋಟಾದ ರಾಮಚಂದ್ರ ಆಚಾರ್ಯರು ಇದಕ್ಕೆ 4 ಕಾಲಿಗೆ 4 ಗೋಣಿ ಚೀಲವನ್ನು ಹಾಕಿ ಈ ದನವನ್ನು ಸಂಜೆ ಆದರೆ ಮಲಗಿಸುವುದು, ಬೆಳಗ್ಗೆ ಆದರೆ ಎದ್ದು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇರುವಾಗ ಇವರು ಸ್ವಲ್ಪ ದೇವರನ್ನು ನಂಬುವಂಥದ್ದು ಜಾಸ್ತಿ. ಆಗ ಚಂಡಿಕಾ ಪಾರಾಯಣವನ್ನು ಮಾಡಿದ್ರಂತೆ. 3 ಬಾರಿ ಚಂಡಿಕಾ ಪಾರಾಯಣ ಮಾಡುವಾಗ 3ನೇ ಬಾರಿ ಚಂಡಿಕಾ ಪಾರಾಯಣದಲ್ಲಿ ಈ ದನ ಎದ್ದು ನಿಂತಿದ್ದು ಬಹಳ ವಿಶೇಷತೆ ಅಂತ ಹೇಳ್ತಾರೆ.
ಸರ್, ಈಗ ನಿಮ್ಮ ಹತ್ರ ಒಂದು ಏಳೆಂಟು 10 ಕರುಗಳಿದೆಯಲ್ಲ ಇಲ್ಲಿ, ಈ ಕರುಗಳನ್ನೆಲ್ಲ ಸೇಲ್ ಮಾಡ್ತೀರಾ?
ಜಾಸ್ತಿ ಇದೆ, ಹೌದು. ನಮ್ಮ ಉದ್ದೇಶ ಅದೇ, ದೇಶೀಯ ಹಸುಗಳನ್ನ ಸಾಕಿ HF ಜರ್ಸಿಯನ್ನ ಇಲ್ಲಿಂದ ಓಡಿಸೋದು ನಮ್ಮ ಉದ್ದೇಶ. ನಮ್ಮ ಆರೋಗ್ಯಕ್ಕೆ ಮಾರಕ ಸಾಕಿ ಅಂತ ಹೇಳಿ ಎಲ್ಲರೂ ಅಟ್ಲೀಸ್ಟ್ ಮನೆಗೊಂದು.
HF ಹಸುಗಳನ್ನ ಇಲ್ಲಿಂದ ಖಾಲಿ ಮಾಡಿ ದೇಶಿ ಹಸುಗಳನ್ನ ನಮ್ಮ ಊರಿನಲ್ಲಿ ಸಾಕ್ಲಿ ಅಂತ ಹೇಳಿ.
ಈಗ ನಮ್ಮ ಗೌರ್ಮೆಂಟ್ ಇದಿದೆ, ಘರ್ ಘರ್ ಗಾಯ್ ಗಾಂವ್ ಗಾಂವ್ ಗೋಶಾಲ ಅಂತ ಹೇಳಿ. ಮೊನ್ನೆ ಪ್ರಧಾನಮಂತ್ರಿಗಳದ್ದು tagline ಇದೆ. ಉತ್ತರ ಕರ್ನಾಟಕದಲ್ಲಿ ತುಂಬಾ ದೇಶಿ ಹಸುಗಳ ಬಗ್ಗೆ ಪ್ರಮೋಷನ್ ಮಾಡ್ತಾರೆ. ನಮ್ಗಿನ್ನೂ ಜ್ಞಾನೋದಯ ಆಗಿಲ್ಲ.
ಸರ್, ಈಗ ನಿಮ್ಮ ಹತ್ರ ಕೇಳುವುದು ಅಲ್ಲ, ನೀವು ಅದು ಹೇಳಿದ್ರು ಪರವಾಗಿಲ್ಲ, ಈ ಒಂದು ಕರುವಿನ ಮೇಲೆ ಎಷ್ಟು ಚಾರ್ಜಸ್ ಮಾಡ್ತೀರಿ ನೀವು ಕೊಡಲಿಕ್ಕೆ?
ನಾವೀಗ ಇಲ್ಲಿ ಒಂದು ದೇಶಿ ಕರುವನ್ನು ಕೊಡ್ಲಿಕ್ಕೆ 10,000ದಿಂದ ಕಡ್ಸಿಗೆ 30,000 ರೂಪಾಯಿ ತನಕ, 35-40 ಸಾವಿರ ರೂಪಾಯಿ.
ಈಗ ಸಣ್ಣ ಕರು ಆದ್ರೆ ಒಂದು 10,000ದಿಂದ ಪ್ರಾರಂಭ ಮಾಡ್ತೀರಿ.
ಹೌದು.
ಒಂದು 30,000ದ ತನಕ ಒಂದು ಕಡ್ಸು ಅಂದ್ರೆ ಒಂದು ಗಬ್ಬ ನಿಲ್ಲುವಂತ ಸ್ವಲ್ಪ ವರ್ಷ ದೊಡ್ಡದಾದ್ರೆ ಅದು ಒಂದು 30ರಿಂದ 40,000 ತನಕ.
ಆದ್ರೆ 40,000 ತನಕ ಕೊಡ್ತೇವೆ. ಅದೇ ನಾವು ನಾರ್ತ್ ಇಂಡಿಯಾದಿಂದ ತರುದಾದ್ರೆ 1 ಲಕ್ಷದ ಮೇಲಾಗುತ್ತೆ.
ಮೇಲಾಗುತ್ತೆ. ವೀಕ್ಷಕರೇ, ಇವತ್ತು ಕಪಿಲೆ ಗೋಶಾಲೆ ಅಂದರೆ ಇದು ಕೊರವಡಿಯಲ್ಲಿರುವಂತಹ, ಗೋಪಾಡಿ ಮತ್ತು ಕೊರವಡಿ ಅದರ ನಡುವೆ ಇರುವಂತಹ ಕಪಿಲೆ ಗೋಶಾಲೆಗೆ ಬಂದು ಈ ಗೋವುಗಳ ಮಹತ್ವವನ್ನು ನಾವು ಸಂಪೂರ್ಣವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಈ ವಿಡಿಯೋವನ್ನು ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ವಿಡಿಯೋ ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡಿ ಅನ್ನೋದಾಗಿ ಪ್ರೀತಿಯಿಂದ ಕೇಳಿಕೊಳ್ತೇನೆ. ನಮಸ್ಕಾರ.